ಎಲ್ಲರಿಗೂ ಹಾಯ್. ಈ ವಿಡಿಯೋ ವಿಶೇಷ ಏನಂದರೆ, ಈ ಗಣಪತಿ ಹಬ್ಬ ಟೈಮಲ್ಲಿ ನಾವು ಎಲ್ಲಿಗಾರು ಗಣೇಶ ದರ್ಶನ ಮಾಡೋಕ್ಕೆ ಹೋದರೆ ಕಡಲೆಕಾಳು ಪ್ರಸಾದ ಕೊಡ್ತಾರೆ. ಒಂದೊಂದ್ಸಲ ಜಾಸ್ತಿ ಆಗಿಬಿಡುತ್ತೆ, ದೇವ್ರ ಪ್ರಸಾದ ಎಸೆಯೋಕ್ಕೂ ಆಗಲ್ಲ, ತಿನ್ನೋಕ್ಕೂ ಆಗಲ್ಲ. ಆ ಟೈಮಲ್ಲಿ ಏನು ಮಾಡ್ತೀರಾ ಅಂದರೆ ಇಲ್ಲೊಂದು ಐಡಿಯಾ ಕೊಡ್ತೀನಿ. ಸೊ ಐಡಿಯಾ ನೋಡ್ಬೇಕಂದ್ರೆ welcome back to Sushanthi vlogs Kannada. ತಿಂದಾದ್ಮೇಲೆ ಮಿಕ್ಕತ್ತಲ್ಲ ಕಡಲೆಕಾಳು, ಅದನ್ನು ನಾವು ಒಂದ್ಸಲ ತೊಳೆದು ಬಿಡಬೇಕು. ಯಾಕಂದರೆ ಆ ಕಾಯಿ ತುರಿ ಆಮೇಲೆ ಆಯಿಲ್ ಇರುತ್ತಲ್ಲ, ಎಕ್ಸಸ್ ಆಫ್ ಜಾಸ್ತಿ ಆಯಿಲ್ ಆಗಿಬಿಡುತ್ತೆ. ತೊಳೆದ್ಬಿಟ್ಟು ಈ ಥರ ಪ್ಲೇನ್ ಕಡಲೆಕಾಳು ತಗೋಬೇಕು. ಇದ್ರ ಜೊತೆಗೆ ನಾನು ಮೀಡಿಯಮ್ ಸೈಜ್ ಆಲೂಗೆಡ್ಡೆ ಒಂದು ನಾಲ್ಕು ತಗೊಂಡಿದ್ದೀನಿ. ಕಾಂಬಿನೇಷನ್ ಸೂಪರಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮೀಡಿಯಮ್ ಸೈಜ್ ಟೊಮೊಟೊ ಒಂದು ಮೂರು ಈ ಥರ ಟೊಮೊಟೊ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ನಾವು ಕಟ್ ಮಾಡಿರೋ ಆಲೂಗೆಡ್ಡೆಗಳನ್ನು ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಒಂದು ಹಸಿದು ಹಂಗೆ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ನೀವು ತಿಂದಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ, ನೋಡೋಕೆ ಎಷ್ಟು ಕಲರ್ಫುಲ್ ಆಗಿದೆಯಲ್ಲ. ಈಗ ಈ ಥರ ಕಲರ್ ಬಂದಮೇಲೆ ಒಂದು ಪ್ಲೇಟಿಗೆ ತೆಗೆದು ಅದೇ ಆಯಿಲಲ್ಲಿ ಎರಡು ಲವಂಗ, ಒಂದು ತೇಜ್ಪತ್ರೆ, ಒಂದು ಚಕ್ಕೆ, ಒಂದು ಏಲಕ್ಕಿ ಹಾಕಿ, ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಉದ್ದ ಕಟ್ ಮಾಡಿ ಹಾಕಿ, ಅದರಲ್ಲಿ ಒಂದು ಮೀಡಿಯಂ ಸೈಜ್ ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡಿ ಹಾಕಿ, ಒಂದು ರೆಬ್ಬೆ ಕರಿಬೇವಿನ ಸೊಪ್ಪು ಹಾಕಿ. ಈರುಳ್ಳಿ ಬೇಗ ಬೇಯಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಯತ್ತೆ. ಇದು ಹಳೆ ಟಿಪ್ಸ್, ಹೊಸದಾಗಿ ಏನಿಲ್ಲ. ನಾನಿಲ್ಲಿ ಏನು ಮಾಡಿದೆ ಅಂದ್ರೆ ಒಂದು ಮಿಸ್ಟೇಕ್ ಮಾಡಿದೆ. ವಿಡಿಯೋ ಮಾಡೋ ಒಂದು ಗಾಬರಿಯಲ್ಲಿ ಸಾಸಿವೆ ಜೀರಿಗೆ ಏನೂ ಹಾಕಿಲ್ಲ. ಸೊ ಅದಕ್ಕಾಗಿ ನಾನು ಏನು ಮಾಡಿದೆ, ಎಲ್ಲ ಸೈಡಿಗೆ ತಳ್ಬಿಟ್ಟು ಅಲ್ಲಿ ಸಾಸಿವೆ ಜೀರಿಗೆ ಕಡಲೆಬೇಳೆ ಉದ್ದಿನಬೇಳೆ ಮತ್ತೆ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ನೀವು ಈ ಥರ ಸಮ್ ಟೈಮ್ ಮಿಸ್ಟೇಕ್ ಮಾಡ್ತೀರಾ, ಸಮ್ ಟೈಮ್ ಹಂಗೆ ಆಗುತ್ತೆ. ಮೇ ಬಿ ನಾನೇನೋ ಅಥವಾ ಎಲ್ಲರೂ ಹಂಗೆ ಮಾಡ್ತೀವೋ ಗೊತ್ತಿಲ್ಲ. ಸಾಸಿವೆ ಚಿಟಪಟ ಆದಮೇಲೆ ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಹೋಗೋ ಗಂಟ ಫ್ರೈ ಮಾಡಿದ್ಮೇಲೆ ಈಗ ಇದರಲ್ಲಿ ನಾವು ಟೊಮಾಟೊ ಪ್ಯೂರಿ ರೆಡಿ ಮಾಡಿದ್ವಲ್ಲ, ಪ್ಯೂರಿ ಹಾಕಿ ಐದು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡಬೇಕು. ಈಗ ಇದರಲ್ಲಿ ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನ್ ಅಚ್ಕರದ ಪುಡಿ, ಕಾಲು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಆ ಮಸಾಲ ಐಟಮ್ ಎಲ್ಲ ಕಪ್ಪು ಬಂದ್ಬಿಡುತ್ತೆ, ಕಲರ್ ಶೇಡ್ ಆಗುತ್ತೆ. ಸೊ ಹಂಗೆ ಮಾಡಬಾರ್ದು. ಈಗ ಮುಚ್ಚಳ ಹಾಕಿ ಐದು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಈ ಥರ ಮಸಾಲ ಎಲ್ಲ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಿಬಿಟ್ರೆ ನಮಗೆ ಹಸಿ ಸ್ಮೆಲ್ ಇಲ್ಲದೆ gravy ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಕಡಲೆಕಾಳು ಆಮೇಲೆ ಆಲೂಗೆಡ್ಡೆ ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ನಾವು ಮುಚ್ಚಳ ಇಟ್ಟು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡಾಕಿಟ್ರೆ ಆ gravy ಒಳಗಡೆ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಹೋಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಇದರಲ್ಲಿ ಒಂದು ಕಾಲು ಲೋಟನೋ ಅರ್ಧ ಲೋಟ ನೀರು ಹಾಕಬೇಕು. ಅಂದರೆ ನಮಗೆ gravy ಎಷ್ಟು ಬೇಕೋ gravy ನೋಡಿಕೊಂಡು ನೀವು ನೀರನ್ನೋದು ಹಾಕೋಬೇಕು. ನೀರು ಹಾಕಿದ್ಮೇಲೆ ಮುಚ್ಚಳ ಇಟ್ಟು ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ gravy ರೆಡಿ ಆಗುತ್ತೆ. ಈ gravy ಬಂದು ಇಡ್ಲಿ, ದೋಸೆ, ಚಪಾತಿ, ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. gravy ರೆಡಿ ಆಗಿದೆ. ಈಗ ಲಾಸ್ಟಲ್ಲಿ ಕಸೂರಿ ಮೇಥಿ ಒಂದು ಕಾಲು ಟೇಬಲ್ ಸ್ಪೂನ್, ಕೊತ್ತಂಬರಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಹಾಕ್ಬಿಟ್ರೆ, ನಾವು ಗರಂ ಮಸಾಲೆ ಫಸ್ಟೇ ಹಾಕಿದೀವಿ, ನೆನಪಿದೆ ತಾನೆ ನಿಮಗೆ. ಈ ದಸರಾ ಟೈಮಲ್ಲಿ ಆದರೂ ಹೆಸರು ಕಾಳ್ದು, ತಡ್ನಿ ಕಾಳ್ದು, ಕಡಲೆ ಕಾಳ್ದು ಉಸ್ಲಿ ಮಾಡಿ ಕೊಡ್ತಾರಲ್ಲ, ಆ ಟೈಮಲ್ಲಿ ಈ ಥರ gravy ಮಾಡಿ ಇಲ್ಲ ಕೂಟ್ ಮಾಡಿ ಸೂಪರ್ ಆಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.